ಮಹಿಳಾ ವಿರೋಧಿ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಿ ಉಗ್ರ ಶಿಕ್ಷೆ ನೀಡಬೇಕು ಎಂದು ಕೆಪಿಸಿಸಿ ಮಹಿಳಾ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮತಿ ಕವಿತಾ ಶ್ರೀನಾಥ್ ರವರು ಉಗ್ರ ಪ್ರತಿಭಟನೆ ಮಾಡಿದರು. ನಂತರ ಮಹಿಳಾ ಪೊಲೀಸರು ಬಂಧಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಕವಿತಾ ಶ್ರೀನಾಥ್ ರವರು ಮಾತನಾಡಿದರು.
ಬಂಧಿಸಿ, ಈ ಕಾಮುಕರನ್ನ ಬಂಧಿಸೋ ತನಕ, ಅವ್ರನ್ನ ಗಡೀಪಾರು ಮಾಡೋ ತನಕ ಎಲ್ಲ ಮಹಿಳೆಯರು ನಾವು ಇಲ್ಲೇ ಕೂತ್ಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ. ಬೇಕಾದ್ರೆ ನಾವು ನಿರಾಹಾರ ಉಪವಾಸ ಸಹ ಮಾಡ್ತೀವಿ. 2000+ ವಿಡಿಯೋ ಮತ್ತು ಸೆಲ್ಫಿಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಡ್ತಾ ಇದೆ. ನಮ್ಮ ಮಕ್ಕಳೆಲ್ಲ ನೋಡಿ ದಿಗ್ಭ್ರಮೆ ಆಗಿದ್ದಾರೆ. ಯಾಕಮ್ಮ ಯಾರು ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ, ಯಾಕೆ ಅವ್ರ ಮೇಲೆ ಆಕ್ಷನ್ ತಗೋತಾ ಇಲ್ಲ? ಪ್ರಜ್ವಲ್ ರೇವಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ಐಷಾರಾಮಿಯಾಗಿ ರಾಜಾರೋಷವಾಗಿ ತಿರುಗ್ತಾ ಇದ್ದಾರೆ. ಏನ್ ಕಾನೂನು ಇಲ್ವಾ ನಮ್ಮ ದೇಶದಲ್ಲಿ? ನರೇಂದ್ರ ಮೋದಿ ಅವರು ಮಾತಾಡಲ್ವಾ? ಮೊನ್ನೆ ತಾನೇ ಅಯೋಧ್ಯೆಯಲ್ಲಿ ಶ್ರೀರಾಮನನ್ನ ಪ್ರತಿಷ್ಠಾಪನೆ ಮಾಡಿ ಸೀತಾರಾಮ ಮಾತೆ ಬಗ್ಗೆ ಅಷ್ಟೆಲ್ಲ ಹೇಳಿದ್ದಾರೆ. ಮಹಿಳಾ ಭಗಿನಿ ಪಕ್ಷ ಅಂತಾರೆ, ಇವ್ರು ಮಹಿಳೆಯರ ಬಗ್ಗೆ ಕಾಳಜಿ ಇಲ್ವಾ? ಇಂಥವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲ್ವಾ? ಅವತ್ತು ದೇವೇಗೌಡರು ಭವಾನಿ ರೇವಣ್ಣ ಅವರು ಮಾತಾಡಿದಾಗ ನನ್ನ ಸೊಸೆಗೆ ಮಂಡಿ ಕಾಲು ನೋವು ಅಂದ್ರು. ಆವಮ್ಮ 1.5 ಕೋಟಿ ಕಾರ್ ಅಂತೇಳಿ ವರ್ಲ್ಡ್ ಫೇಮಸ್ ಮಾಡಿ ಒಂದು ಪಾಪ ಬಡಪಾಯಿ ಬೈಕರ್ನ ಬಸ್ ಸಿಗಾಕೊಂಡು ಸಾಯಿ ಅಂತ ಹೇಳಿದ್ರು. ಅಂತ ವಂಶ ಅವ್ರದ್ದು.